ಶುಭ ಸಂಜೆಯ ವೇಳೆಯಲ್ಲಿ ಶ್ರೀ ಸಾಯಿ ಮಂದಿರ, ಇಬ್ರಾಹಿಂಪುರ್, ತಾಲೂಕು ಶಾಪುರ್, ಜಿಲ್ಲಾ ಯಾದಗಿರಿ ಈ ಒಂದು ಮೂರನೇ ವರ್ಷದ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಸಾಯಿಬಾಬಾ ಜಾತ್ರಾ ಮಹೋತ್ಸವ ದಿನಾಂಕ 26/1/2025ರಂದು ನಡೀತಕ್ಕಂಥ ಒಂದು ಧಾರ್ಮಿಕ ಸಭೆ ಮತ್ತು ಸಂಗೀತ ಕಾರ್ಯಕ್ರಮಕ್ಕೆ, ರಸಮಂಜರಿ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಜೊತೆಯಲ್ಲಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ವೇದಿಕೆ ಪರವಾಗಿ ಮತ್ತು ಕಾರ್ಯಕ್ರಮದ ಪರವಾಗಿ ಮತ್ತು ಸಾಯಿಬಾಬಾ ಮಂದಿರದ ಪರವಾಗಿ ನಾನು ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಕರ್ನಾಟಕದ ಕನ್ನಡ ಚಲನಚಿತ್ರ ನಟಿಯರಾದ ಪ್ರೇಮ ಮೇಡಮ್ ಅವರಿಗೆ ನಾನು ಈ ಒಂದು ವೇದಿಕೆ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಇನ್ನೋರ್ವ ನಟಿಯಾಗಿರ್ತಕ್ಕಂಥ ಶ್ರೀಮತಿ ಶರಣ್ಯ ಶೆಟ್ಟಿ, ಕನ್ನಡ ನಟಿ ಅವರಿಗೆ ಕೂಡ ಒಂದು ಇಬ್ರಾಹಿಂಪುರ ಗ್ರಾಮ ಮತ್ತು ಜಾತ್ರಾ ಮಹೋತ್ಸವ ಪರವಾಗಿ ನಾನು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ವಿಶ್ವನಾಥ್ ಪಿ ಹಿರೇಮಠ ಸರ್, KAS ಹಿರಿಯ ಅಧಿಕಾರಿಗಳು ಮತ್ತು ಶ್ರೀ ರಾಜಗೌಡ ಮಾಜಿ ಸಚಿವರು ಅವರಿಗೆ ಕೂಡ ಒಂದು ಕಾರ್ಯಕ್ರಮದ ಪರವಾಗಿ ಮತ್ತು ಜಾತ್ರಾ ಮಹೋತ್ಸವ ಪರವಾಗಿ ನಾನು ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತ ಗಣ್ಯರು, ಮಾನ್ಯರು, ಮಹನೀಯರು ಮತ್ತು ಎಲ್ಲ ಯಾದಗಿರಿ ಜಿಲ್ಲೆಯ ಸಮಸ್ತ ನಾಗರಿಕರಿಗೂ ಮತ್ತು ಸಾಯಿಬಾಬಾ ಭಕ್ತರ ಭಕ್ತಾದಿಗಳಿಗೂ ಮತ್ತು ಮಾಧ್ಯಮದ ಮಿತ್ರರಿಗೂ ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸಿ, ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಶ್ರೀ ಸಾಯಿಬಾಬಾ ಜಾತ್ರಾ ಮಹೋತ್ಸವ ಯಾದಗಿರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಇಬ್ರಾಹಿಂಪುರ ಗ್ರಾಮದ ಅದ್ಭುತವಾದಂಥ ಏನು ಅಬ್ದುಲ್ ಬಾಷಾ ಮುತ್ತೆ, ಅದರ ಜೊತೆಯಲ್ಲಿ ಈ ಸಾಯಿಬಾಬಾ ಅಂತಕ್ಕಂಥ ಮುತ್ತೆಯನ್ನು ಕೂಡ ಇಲ್ಲಿ ಉಟ್ಕೊಂಡಿದ್ದಾನೆ. ಈ ಒಂದು ಇಬ್ರಾಹಿಂಪುರ ಗ್ರಾಮದ ಬೆಳಕು ಕೂಡ ಈ ನಾಡಿನೆಲ್ಲೆಡೆ ಮತ್ತು ರಾಜ್ಯದ ಮತ್ತು ಎಲ್ಲ ದೇಶದ ಈ ಜಗತ್ತಿನೆಲ್ಲೆಡೆ ಸಾಯಿಬಾಬಾ ಬೆಳಕನ್ನು ಬೀರುತ್ತಾ ಈ ಇಬ್ರಾಹಿಂಪುರ ಗ್ರಾಮದ ಹೆಸರನ್ನು ಹೆಸರುವಾಸಿಯಾಗಿ ಪರಂಪರಾಗತವಾಗಿ ಹೆಸರನ್ನು ಉಳಿಸುವುದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಮಹಾರಾಜ್ ದಿಗ್ಗಿ ಅವರು. ನಾನು ಈ ಒಂದು ವೇದಿಕೆ ಮೇಲೆ ಮಹಾರಾಜ್ ದಿಗ್ಗಿ ಅವರು ಈ ಒಂದು ಕಾರ್ಯಕ್ರಮ ಹುಟ್ಟಲಿಕ್ಕೆ ಕಾರಣ ಮತ್ತು ಸಾಯಿಬಾಬಾ ಮಂದಿರ ಸ್ಥಾಪನೆ ಮಾಡಲಿಕ್ಕೆ ಕೂಡ ಕಾರಣ ಏನಪ್ಪ ಅಂತಂದ್ರೆ, ಈ ಒಂದು 25 ವರ್ಷದಿಂದ ಮಹಾರಾಜ್ ಅವರು ಈ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿಗೆಶಿಂದ ಯಾವುದೋ ಮಠ ಮಾನ್ಯದಲ್ಲಿ ಜೀವನ ಕಳ್ಕೊಂತ ಬೇಸರ ಕೇಸಿಂದ ಬೆಂಗಳೂರಿಗೆ ಕಾಲಿಟ್ಟು 25 ವರ್ಷದಿಂದ ಹೋಗಿರ್ತಕ್ಕಂಥ ಮಹಾರಾಜ್ ಅವರು ಇವತ್ತು ಈ ಮಟ್ಟದಲ್ಲಿ ಬೆಳಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ನಾವು ಊಹಿಸ್ಲಿಕ್ಕಾಗಲ್ಲ. ಅವರು ಯಾವಾಗ ಅವರು ಆರ್ಥಿಕವಾಗಿ ಸಬಲರಾದರು, ಒಂದು ಮಠ ಮಾನ್ಯದಲ್ಲಿ ಬೆಳೆದಿರ್ತಕ್ಕಂಥ ಒಂದು ಧಾರ್ಮಿಕ ಒಂದು ಧ್ಯಾನ ಹೊಂದಿರತಕ್ಕಂಥ ಮಹಾರಾಜ್ ಅವರು ಈ ಒಂದು ಇಬ್ರಾಹಿಂಪುರ ಗ್ರಾಮದಲ್ಲಿ ಒಂದು ನಾನು ಒಂದು ಧಾರ್ಮಿಕ ಸ್ಥಳವನ್ನು ಹುಟ್ಟಾಕ್ಬೇಕು, ಇಲ್ಲಿ ಒಂದು ಅದ್ಭುತವಾದಂಥ ಒಂದು ಜಾತ್ರೆ ಮಾಡಬೇಕು. ಆ ಒಂದು ಬಾಬಾ ಅವರು ಕೂಡ ಅವರೊಂದು ಬೇರೆ ದೃಷ್ಟಿಯಲ್ಲಿ ಕೂಡ ಯಾವುದೇ ಒಂದು ಪರೋಕ್ಷವಾಗಿ ಕನಸಿನ ರೂಪದಲ್ಲಿ ಕೂಡ ಅವರು ಬಂದಿರ್ತಕ್ಕಂಥದ್ದು ಮತ್ತು ಅವರ ತಂದೆಯವರು ಕೂಡ ಆ ಮಾತನ್ನು ಹೇಳಿರ್ತಕ್ಕಂಥದ್ದು. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಗಶಿಂದ ಸಾಯಿಬಾಬನ ಮಂದಿರ ಸ್ಥಾಪನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಈ ಒಂದು ಸಾಯಿಬಾಬಾ ಮಂದಿರ ಸ್ಥಾಪನೆ ಮಾಡಿ ಇಲ್ಲಿಗೆ 3 ವರ್ಷ ಕಳೆಯಿತು. 3 ವರ್ಷದಲ್ಲಿ ಮಹಾರಾಜ್ ಅವರು ಈ ಸಾಯಿಬಾಬಾ ಉದ್ದಗಲಕ್ಕೂ ಮತ್ತು ಇಬ್ರಾಹಿಂಪುರ ಗ್ರಾಮದ ಹೆಸರನ್ನು ಉಸಿರಾಗಿ ಇರುವಂಗೆ ಮಾಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮತ್ತು ವಿಶೇಷವಾಗಿ ಇವತ್ತಿಲ್ಲಿ ಬಂದಿರತಕ್ಕಂಥ ಜನ ಸಾಕಾಗಷ್ಟು ಯಾದಗಿರಿ ಜಿಲ್ಲೆಯ ಎಲ್ಲ ಭಕ್ತಾದಿಗಳು ಮತ್ತು ನಾಗರಿಕರು ಬಹಳ ಉತ್ಸಾಹದಿಂದ ಒಂದು ರಸಮಂಜರಿ ಕಾರ್ಯಕ್ರಮ ನೋಡ್ಲಿಕ್ಕೆ ಬಂದಿದ್ದೀರಿ. ಮಹಾರಾಜ್ ಅವರಿಗೆ ನಾನು ಒಂದು ವೇದಿಕೆ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ದುಡ್ಡು ಇರ್ತಕ್ಕಂಥ ವ್ಯಕ್ತಿ, ಅಧಿಕಾರ ಹೊಂದಿರ್ತಕ್ಕಂಥ ವ್ಯಕ್ತಿ ಅಧಿಕಾರ ಆಸೆಯಿಂದನೇ ಹೋಗ್ತಾನೆ, ದುಡ್ಡು ಮಾಡ್ಬೇಕಂತ ದುಡ್ಡಿನಿಂದನೇ ಹೋಗ್ತಾನೆ. ಒಂದು ಯಾವುದೇ ಒಂದು ಏನೇ ಒಂದು ಕಲೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅದನ್ನು ಒಂದರಿಂದ ಹೋಗ್ತಾನೆ. ಬಟ್ ಮಹಾರಾಜ ಆ ಥರ ಅಲ್ಲ, ಬಂದಿರ್ತಕ್ಕಂಥ ದುಡ್ಡಿನಲ್ಲಿ ನಾನೇ ಹೇಳಿದೆ ಮಹಾರಾಜ್ ಅವರಿಗೆ, ಆ 8 ವರ್ಷದಿಂದ ಮಹಾರಾಜ್ ಅವರೇ ನೀವು ದೇವಸ್ಥಾನ ಮಾಡ್ಲಿಕ್ಕೆ ಹೊಂಟಿರಿ, ಆ ದೇವಸ್ಥಾನದಾಗೆ ನೀವೇನು ಪೂಜೆ ಮಾಡ್ಲಿಕ್ಕಾಗಲ್ಲ, ನೀವೇನು ಯಾವುದೇ ಒಂದು ಕುಟುಂಬವನ್ನು ತ್ಯಾಗ ಮಾಡಿ ಸನ್ಯಾಸ ಆಗ್ಲಿಕ್ಕಾಗಲ್ಲ, ಯಾಕೆ ಈ ಒಂದು ಕೈ ಹಾಕಿದ್ರ ಅಂತ ಹೇಳಿದೆ ನಾನು. ಮಹಾರಾಜ್ ಒಂದೇ ಮಾತು ಹೇಳಿದೆ 8 ವರ್ಷದಿಂದ, ಪಾಟೀಲ್ ನಾನು ಆ ಒಂದು ಸಣ್ಣ ಕುಟುಂಬದಲ್ಲಿ ಹುಟ್ಟಿಗೆಸಿಂದ ಇಲ್ಲಿಗೆ ಬರ್ಲಿಕ್ಕೆ ನನಗೆ ಬಹಳಷ್ಟು ಜನ ಕಾರಣೀಭೂತರಿದ್ದಾರೆ. ಮತ್ತೆ ನಾನು ಕೂಡ ನನಗೆ ಬರ್ತಕ್ಕಂಥ 100 ರೂಪಾಯಿದಲ್ಲಿ ಒಂದು 10 ರೂಪಾಯಿ ಆದ್ರೂ ಕೂಡ ನಾನು ಜನರ ಸೇವೆಗೋಸ್ಕರ ನಾನು ಮೀಸಲಿಡ್ಬೇಕಂದ್ರೆ ಈ ದೇವಸ್ಥಾನ ಕಡ್ಡಾಯ ಕಟ್ಟಲೇಬೇಕು ನಾನು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಸೊ ಅದಕ್ಕೆ ಈ ಒಂದು ದೇವಸ್ಥಾನ ಹುಟ್ಟಾಕಿದ್ದಾರೆ. ಬಟ್ ಅವರು ಯಾವಾಗ ಒಂದು ನಿರಾಳವಾಗಿ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ, ಯಾವುದೇ ಒಂದು ರೂಪಾಯಿ ಅಪೇಕ್ಷೆ ಪಡೆದರೆ, ಯಾರೇ ದುಡ್ಡಲ್ಲಿ ಒಂದು ಬಹಳ ಅದ್ಭುತವಾದಂಥ ಸಹಕಾರ ನೀಡಿಗೆಸಿಂದ ಅವರಿಗೆ ಕೂಡ ಒಂದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬಟ್ ಒಂದು ನಮ್ಮ ಕನ್ನಡ ಚಲನಚಿತ್ರ ನಟಿಯರಲ್ಲಿ ಒಂದು ಮನವಿ ಏನಂತಂದ್ರೆ, ನಾನು ಮೇಡಮ್ ಅವ್ರಿಗೆ ಹೇಳಿದೆ ಮಾರ್ನಿಂಗು, ಮೇಡಮ್ ಅವರೇ, ಕರ್ನಾಟಕದಲ್ಲಿ ಒಂದು ಭಾಗ ಉತ್ತರ ಕರ್ನಾಟಕ, ಅದರಲ್ಲಿ ಮತ್ತೆ ಒಂದು ಭಾಗ ಕಲ್ಯಾಣ ಕರ್ನಾಟಕ. ಈ 65-70 ವರ್ಷಗಳಿಂದ ಇತಿಹಾಸ ಹೊಂದಿರತಕ್ಕಂಥ ಹೈದರಾಬಾದ್ ಕರ್ನಾಟಕ ಹೋಗಿ ಕಲ್ಯಾಣ ಕರ್ನಾಟಕ ಆಗಿದೆ. ಅದಕ್ಕೆ ಕಾರಣೀಭೂತರಿರ್ತಕ್ಕಂಥ ವ್ಯಕ್ತಿ ವೇದಿಕೆ ಮೇಲೆ ಇದ್ದಾರೆ ಎಲ್ಲ ವ್ಯಕ್ತಿಗಳು ಕೂಡ. ಅದಕ್ಕೆ ಪರೋಕ್ಷವಾಗಿ ಆಗಿರ್ಬೋದು, ಪ್ರತ್ಯಕ್ಷವಾಗಿರ್ಬೋದು, ಅದಕ್ಕೆ ಹಲವಾರು ರೀತಿಯಿಂದ ಹೋರಾಟ ಮಾಡಿ ಹೆಸರು ಜೊತೆಯಲ್ಲಿನೇ ಉಸಿರು ಇರುವಂಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಲಿಕ್ಕೆ ಕಾರಣೀಭೂತರ ಆಗಿರ್ತಕ್ಕಂಥ ವ್ಯಕ್ತಿಗಳು ಇದ್ದಾರೆ. ಜೊತೆಯಲ್ಲಿ ಕೂಡ ಕರ್ನಾಟಕದಲ್ಲಿ ಏನಾದರೂ ಒಂದು ರಾಜಕೀಯ ವಿಶೇಷತೆ ಇರುತ್ತೆ, ಧಾರ್ಮಿಕ ವಿಶೇಷತೆ ಇರುತ್ತೆ, ಕನ್ನಡದಲ್ಲಿ ಕೂಡ ಯಾವುದೇ ಚಲನಚಿತ್ರ ಕೂಡ ಒಂದು ಅದ್ಭುತವಾಗಿ ಬೆಳಿಬೇಕಂದ್ರೆ ಅದಕ್ಕೆ ಫಸ್ಟ್ ಮೊದಲನೇದಾಗಿ ಕಾರಣೀಭೂತರೇ ಕರ್ನಾಟಕದಲ್ಲಿ ಇರ್ತಕ್ಕಂಥ ಉತ್ತರ ಕರ್ನಾಟಕ ಜನರು.
ಎಲ್ಲಾದ್ರೂ ಹೇಳ್ಬೋದು. ನಾವು ಸೌತ್ ಕರ್ನಾಟಕದಲ್ಲಿ ಕೂಡ ಓಡಾಡಿದ್ವಿ, ನಾವು ಎಲ್ಲ ಕಡೆಗೆ ಹೋಗಿದ್ದೀವಿ. ಬಟ್ ಯಾವುದೇ ಒಬ್ಬ ಚಿತ್ರ ನಟ ನಟಿಯರು ಬರ್ತಾರಂದ್ರೆ ನಮ್ಮ ಉತ್ತರ ಕರ್ನಾಟಕ ಜನ ಬಹಳ ಅದ್ಭುತವಾದಂಥ ಫ್ಯಾನ್ಸ್ ಇದ್ದಾರೆ. ಅದಕ್ಕೆ ಮೇಡಮ್ ಅವ್ರಿಗೆ ಮಾರ್ನಿಂಗ್ ಹೇಳಿದೆ ನಾನು, ಮೇಡಮ್ ಅವರೇ ಈ ಭಾಗಕ್ಕೆ ಬರ್ಬೇಕಂದ್ರೆ ಬಹಳ ಪುಣ್ಯ ಮಾಡಿರ್ಬೇಕು. ಯಾಕಂತಂದ್ರೆ ಜನ ಅಷ್ಟು ಅದ್ಭುತವಾದ ಫ್ಯಾನ್ಸ್ ನಮ್ಮವರು, ಎಲ್ಲನೂ ಬಿಟ್ಟು ಬರ್ತಾರೆ. ಯಾಕಂದ್ರೆ ಅಷ್ಟು ರೆಸ್ಪೆಕ್ಟ್ ಮಾಡ್ತಾರೆ. ಇವತ್ತು ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಏನಾದ್ರೂ ಒಂದು ಮಟ್ಟಕ್ಕೆ ಬೆಳ್ಳಿ ಕಾರಣನೇ ನಮ್ಮ ಉತ್ತರ ಕರ್ನಾಟಕ ಜನ. ನಾವು ನೋಡ್ಬೋದು, ಬೆಂಗಳೂರಲ್ಲಿ 70% ಜನ ಇಲ್ಲಿ ಹೋಗಿರ್ತಕ್ಕಂಥ, ವಲಸೆ ಹೋಗಿರ್ತಕ್ಕಂಥ ಜನ ಕೂಡ ಇವತ್ತು ಕೂಡ ಅಲ್ಲಿ ಥಿಯೇಟರ್ ತುಂಬಿ ತುಳುಕ್ತಾವಂದ್ರೆ ಅದಕ್ಕೆ ಉತ್ತರ ಕರ್ನಾಟಕ ಜನನೇ ಕಾರಣ. ಸೊ ಅದಕ್ಕೆ ಇಲ್ಲಿ ಜನಸಂಖ್ಯೆ ಹೊಂದಿದ್ದಾರೆ. ಅದಕ್ಕೆ ಯಾವುದೇ ಒಂದು ನಟ ನಟಿಯರಿಗೆ ಕೂಡ ನಾವು ಯಾಕೆ ರೆಸ್ಪೆಕ್ಟ್ ಮಾಡ್ತೀವಿ ಅಂತಂದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ಜನ ಬಹಳ ಫೇತ್ಫುಲ್ ಜನ ಇದ್ದಾರೆ. ಒಂದು ಬಹಳ ಟ್ರಸ್ಟಿ, ಒಂದ್ಸಲ ನಂಬಿದ್ರೆ ಕೈ ಬಿಡಲ್ಲ ಯಾವುದೇ ವ್ಯಕ್ತಿ ಇರಲಿ. ಸೊ ಅದಕ್ಕೆ ರವಿಚಂದ್ರ ಅವರು ಕೂಡ ಹೇಳಿದ್ರು ಲಾಸ್ಟ್ ಟೈಮು, ನಾನು ಎಂದೂ ಕೂಡ ನಾನು ಇಲ್ಲಿ ಬರಲ್ಲ, ಬಂದಿಲ್ಲ, ನನ್ನ ಯಾರು ಮನಸ್ಸು ಕೂಡ ಗೆಲ್ಲಿಕ್ಕಾಗಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ಸಾಯಿಬಾಬಾ ಮನಸ್ಸು ಗೆಲ್ಲಂಗ್ ಮಾಡಿದ್ರು ಅವರು. ಸೊ ಅದಕ್ಕೆ ನಮ್ಮ ರಿಕ್ವೆಸ್ಟ್ ಇಷ್ಟೇ, ಇಲ್ಲಿ ಬಂದಿರ್ತಕ್ಕಂಥವ್ರು ಇವತ್ತು ವೇದಿಕೆ ಮೇಲೆ ಮೇಡಮ್ ಅವರು ಬಂದಿದ್ದಾರೆ. ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಮಹಾರಾಜ ಅವ್ರಿಗೆ ಒಂದು ಎರಡು ಸೊಪ್ಪು ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ಮಹಾರಾಜ ತನ್ನ ಅಧಿಕಾರ, ಹಣ, ಆರ್ಥಿಕವಾಗಿ ಸಬಲದ ಜೊತೆಗೆ ಈ ಭಾಗದಲ್ಲಿರ್ತಕ್ಕಂಥ ಮಾನಸಿಕವಾಗಿ ಏನಾದರೂ ಖಿನ್ನತೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಧಾರ್ಮಿಕವಾಗಿ ಏನಾದರೂ ಜನರಿಗೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸ ಆಗಿರ್ಬೋದು, ಮತ್ತೆ ಇನ್ನಿತರ ಮನೋರಂಜನೆ ಕಾರ್ಯಕ್ರಮನ ಹುಟ್ಟು ಹಾಕಿ ಜನರಿಗೆ ಮನೋರಂಜಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ವಾ, ಅದಕ್ಕೆ ನಾವು ನಿಜವಾಗಲೂ ಈ ವೇದಿಕೆ ಪರವಾಗಿ ಮಹಾರಾಜ ಅವರಿಗೆ, ದಿಗ್ಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಯಾಕಂದ್ರೆ ಈಗಿನ ಟೆನ್ಷನ್ದಲ್ಲಿ, ಈಗಿನ ಒತ್ತಡದಲ್ಲಿ, ಈಗಿನ ಒಂದು ಟ್ರಸ್ಟ್ ಎಷ್ಟು ಒಂದು ಸ್ಟ್ರೆಸ್ನಲ್ಲಿ ಕೂಡ ಇವತ್ತು ನೂರಾರು ಜನರು ನಾವು ಎಷ್ಟೇ ಲಕ್ಷ ದುಡ್ಡು ಕೊಟ್ಟರು ಹೋಗಲ್ಲ. ಬಟ್ ಒಂದು ಯಾವುದೇ ಒಂದು ಕಾರ್ಯ, ಒಂದು ನಟ ನಟಿಯರು, ಒಂದು ರಸಮಂಜರಿ ಕಾರ್ಯಕ್ರಮ, ಒಂದು ಕಾಮಿಡಿ ಕಾರ್ಯಕ್ರಮ ಇರ್ತದಂದ್ರೆ ಜನ ಅದ್ಭುತವಾಗಿ ಇಂಥ ಚಳಿಯಲ್ಲಿ ಕೂಡ ಬಂದಿದ್ದಾರೆ ಅಂತ ಈ ವೇದಿಕೆನೇ ಕಾರಣ. ಸೊ ಅದಕ್ಕೆ ಈ ಭಾಗ ನೂರಾರು ಜನರು ಹುಟ್ಟಾಕಿದೆ. ಯಾರು ಬರೇ ನಟ ನಟಿಯರಲ್ಲ, ಒಬ್ಬ ರಾಜಕೀಯ ವ್ಯಕ್ತಿನ ಕೂಡ ಹುಟ್ಟಾಕಿರ್ತಕ್ಕಂಥ ಈ ಭಾಗ ಇದು. ಮತ್ತು ನಟ ನಟಿಯರು ಕೂಡ ಹುಟ್ಟಾಕಿರ್ತಕ್ಕಂಥದ್ದು. ಈ ಕನ್ನಡ ಫಿಲಿಂ ಇಂಡಸ್ಟ್ರಿಗೆ ಬೆನ್ನೆಲುಬಾಗಿರ್ತಕ್ಕಂಥ ಭಾಗನೇ ನಮ್ಮ ಉತ್ತರ ಕರ್ನಾಟಕ. ಸೊ ಅದಕ್ಕೆ ತಾವು ಕೂಡ ನಮ್ಮ ಭಾಗದ ಜನರು ಬಹಳ ಜನ ಇದ್ದಾರೆ ಮೇಡಮ್. ನನಗೊಂದು ರೆಸ್ಪೆಕ್ಟ್ಫುಲ್ ಆಗಿ ನಾ ತಮಗೆ ವೇದಿಕೆ ಪರವಾಗಿ ಒಂದು ಸಣ್ಣದು ಒಂದು ಮನವಿ ಏನಂತಂದ್ರೆ, ಉತ್ತರ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಯಾವುದೇ ವ್ಯಕ್ತಿಗೆ ಇವತ್ತು ದಿನದಲ್ಲಿ ಕಾಮಿಡಿ ಕಿಲಾಡಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅವ್ರಿಗೆ ಒಂದು ಸಣ್ಣ ಪ್ರೋತ್ಸಾಹ ಮಾಡಿ ನಮ್ಮ ಭಾಗದ ಜನರಿಗೆ ಒಂದು ನಿಮ್ಮ ನಟನೆ ಮಾಡಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ಸೌತ್ ಕರ್ನಾಟಕ ಜನ ಮಾತ್ರ 80% ಜನ ಅದರಲ್ಲಿ ಇದ್ದಾರೆ, ಉತ್ತರ ಕರ್ನಾಟಕ ಜನ ಇಲ್ಲ. ಬಟ್ ಉತ್ತರ ಕರ್ನಾಟಕ ಜನ 80% ಫಿಲಿಂ ನೋಡ್ತಾರೆ, ಬಟ್ ಸೌತ್ ಕರ್ನಾಟಕದವರು 20% ಫಿಲಿಂ ನೋಡ್ತಾರೆ. ಬಟ್ ನಟ ನಟಿಯರು 80% ಅಲ್ಲೇ ಇದ್ದಾರೆ, 20% ಜನ ಜಸ್ಟ್ ಕಾಮಿಡಿ ಕಿಲಾಡಿ ಮಾಡ್ತಾರೆ. ಬಟ್ ಅದಕ್ಕೆ ಈ ಭಾಗದಲ್ಲಿ ಈ ಇರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ, ಪಾಪ್ಯುಲೇಷನ್ಗೆ ಅನುಗುಣವಾಗಿ ನಮ್ಮ ಭಾಗಕ್ಕೆ ನೀವು ಒಂದು ಪ್ರಿಯಾರಿಟಿ ಕೊಡಲೇಬೇಕು. ಅದಕ್ಕೆ ಇದು ಒಂದು ನಮ್ಮ ಮನವಿ ವೇದಿಕೆ ಪರವಾಗಿ. ತಾವು ಕೂಡ ಯಾವುದೇ ಕಾರಣಕ್ಕೂ ನಮ್ಮ ರಾಜಗೌಡರು ಅಲ್ಲೇ ಇರ್ತಾರೆ, ನಮ್ಮ ರಾಜಕೀಯ ಮುಖಂಡರಿರ್ತಾರೆ. ದಯವಿಟ್ಟು ಎಲ್ಲ ಕೋಆರ್ಡಿನೇಷನ್ ಅಲ್ಲಿ ನಮ್ಮ ಭಾಗ ಜೊತೆಗೆ ಇವತ್ತು ನಾವು ಮೀಡಿಯಾದಲ್ಲಿ ರೀಲ್ಸ್ ಅಲ್ಲಿ ನೋಡ್ತಾ ಇರ್ತೀವಿ. ನಾವು ಎಷ್ಟು ಅದ್ಭುತವಾದಂಥ ಕಲಾವಿದರು. ಇವತ್ತು ಮೊಬೈಲ್ ಹಿಡಿದ್ರೆ ನಾವು ರೀಲ್ಸ್ ನೋಡ್ತೀವಿ, ಬಟ್ ಫಿಲಿಮ್ ನೋಡೋಕೆ ನಮ್ಗೆ ಟೈಮ್ ಇಲ್ಲ. ಬಟ್ ಏನಂತಂದ್ರೆ ನಮ್ಮ ಕಲಾವಿದರು ಇಷ್ಟು ಜನ ಇದ್ದಾರೆ, ಇಷ್ಟು ಒಂದು ಕಲೆ ಹೊಂದಿರತಕ್ಕಂಥ ವ್ಯಕ್ತಿಗಳು, ಶಕ್ತಿ ಹೊಂದಿರತಕ್ಕಂಥ ವ್ಯಕ್ತಿಗಳಿಗೆ ನಾವು ಏನಾದ್ರೂ ಒಂದು ಅವ್ರಿಗೊಂದು ಅರ್ಥ ಕೊಡ್ಬೇಕಂದ್ರೆ ಅವ್ರಿಗೊಂದು ಅವಕಾಶ ಕೊಡಲೇಬೇಕು. ಸೊ ಅದಕ್ಕೆ ನಾನು ಯಾದಗಿರಿ ಜಿಲ್ಲೆಯ ಪರವಾಗಿ, ಎಲ್ಲರ ಪರವಾಗಿ ವೇದಿಕೆ ಮೇಲೆ ನಾನು ಅವರಿಗೆ ಮತ್ತೊಂದು ಸಲ ಮನವಿ ಮಾಡಿಕೊಳ್ತೀನಿ. ಮಹಾರಾಜ್ ದಿಗ್ಗಿ ಅವರೇ, ನಿಮ್ಗೆ ಇದೇ ಸಾಯಿಬಾಬಾ 10 ವರ್ಷಗಳಿಂದ ನಿರಂತರವಾಗಿ ಆ ಸಾಯಿಬಾಬನ ಹೆಸರಿನ ಮೇಲೆ ಜಾಗದ ಮೇಲೆ ಒಂದು ಕಲ್ಲಿರ್ಲಾರ್ದಂಥ ಜಾಗನ ಇವತ್ತು ಅದ್ಭುತವಾಗಿ ಒಂದು ಕಾಶಿ ವಿಶ್ವನಾಥ್ ಥರ ಒಂದು ದೇವಸ್ಥಾನ ಹುಟ್ಟಾಕಿದ್ರಿ ನೀವು. ಆ ಸಾಯಿಬಾಬಾ ನಿಮ್ಗೆ ಇನ್ನೂ 10 ಪಟ್ಟು ಈ ಒಂದು ವೇದಿಕೆ ಪರವಾಗಿ ನಾನು ಎಲ್ಲ ಭಕ್ತಾದಿಗಳ ಪರವಾಗಿ ನಾನು ಸಾಯಿಬಾಬನಲ್ಲಿ ನೀವು ನಮನ ಮಾಡ್ಕೊಂತೀನಿ. ದಯವಿಟ್ಟು ನೀವು ಬಿಡಬೇಡಿ. ಈ ಭಾಗ ದೇವಸ್ಥಾನಗಳು ಯಾಕಿದ್ದಾವೆ ಅಂತಂದ್ರೆ ಒಂದು ಸಣ್ಣ ರಿಕ್ವೆಸ್ಟ್ ಹೇಳ್ತೀನಿ ನಿಮಗೆ. ಡಾಕ್ಟರ್ಗೆ ಹೋದ್ರೆ ನಮಗೆ ಮಾನಸಿಕವಾಗಿ ಇಂಜೆಕ್ಷನ್ ಕೊಟ್ಟರೆ, ಟ್ಯಾಬ್ಲೆಟ್ಸ್ ಕೊಟ್ಟರೆ 20% ಮಾತ್ರ ಕ್ಯೂರ್ ಆಗುತ್ತೆ. ಬಟ್ ಡಾಕ್ಟರ್ ಬಳಿ ದವಾಖಾನಿಗೆ ಬಂದಂಥ ಒಂದು ಫೀಲಿಂದ ಮಾತ್ರ 80% ಜನ ಕ್ಯೂರ್ ಆಗ್ತಾರೆ. ಅದಕ್ಕೆ ಮಾನಸಿಕವಾಗಿ ಸ್ಥೈರ್ಯ ತುಂಬತಕ್ಕಂಥ ಕೆಲಸ ಯಾರು ಮಾಡ್ತಾರೆ ಅಂದ್ರೆ ದೇವಸ್ಥಾನ ಗುಡಿ ಗುಂಡ್ರಗಳು ಮಾಡ್ತಾ ಇದ್ದಾವೆ ಇವತ್ತು. ಹೇಳಿ ಎಷ್ಟೋ ಜನ ಇವತ್ತು ನಾವು ಮೂಢನಂಬಿಕೆ ಅಂತ ಒಂದ್ ಕಡೆ ಮೂಢನಂಬಿಕೆ ಇರುತ್ತೆ, ಒಂದ್ ಕಡೆ ನಾವು ದೇವಸ್ಥಾನಕ್ಕೆ ಹೋದ್ರೆ ದೇವ್ರ ಮ್ಯಾಗ ಭಾರ ಹಾಕಿ ಗಸಿಂದ ನಾನು ಬದುಕ್ತೀನಿ ಅಂತಕ್ಕಂಥ ಮಾತನ್ನು ನಾವು ಅಲ್ಲಿ ಪ್ರಾರ್ಥನೆ ಮಾಡಿದಾಗ ಅದಕ್ಕೊಂದು ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡುತ್ತೆ, ಮಾನಸಿಕ ಒಂದು ಮನೋಬಲ ತುಂಬುತ್ತೆ. ಸೊ ಅದಕ್ಕೆ ದೇವರು ಕೂಡ ಅಷ್ಟೇ ಇಂಪಾರ್ಟೆಂಟು, ದೇವ್ರ ಜೊತೆಗೆ ಶಿಕ್ಷಣ ಕೂಡ ಅಷ್ಟೇ ಇಂಪಾರ್ಟೆಂಟು, ಶಿಕ್ಷಣ ಜೊತೆಗೆ ಹೋರಾಟ ಕೂಡ ಅಷ್ಟೇ ಇಂಪಾರ್ಟೆಂಟು. ಈ ಭಾಗ ಅಭಿವೃದ್ಧಿ ಆಗ್ಬೇಕು, ಈ ಭಾಗಕ್ಕೆಲ್ಲ ರೀತಿ ಪ್ರಯಾರಿಟಿ ಸಿಗಬೇಕು, ಅವಕಾಶಗಳು ಸಿಗ್ಬೇಕು. ಮಹಾರಾಜ್ ದಿಗ್ಗಿ ಅವರೇ, ನಿಮ್ಮ ವೇದಿಕೆಯಲ್ಲಿ ಕೂಡ ನಮ್ಮ ಭಾಗದ ಜನರ ಸಣ್ಣ ಪುಟ್ಟ ಒಂದು ಕಲಾವಿದರು ಕೂಡ ಹೊರ ತರತಕ್ಕಂಥ ಕೆಲಸ ನಿಮ್ಮಿಂದ ಆಗಲಿ. ಬಟ್ ನಿಮಗೂ ಕೂಡ ಯಾದಗಿರಿ ಜಿಲ್ಲೆಯ ಪರವಾಗಿ ನಾವು ಮತ್ತೊಂದು ಸಲ ಅಭಿನಂದನೆಗಳು ಸಲ್ಲಿಸ್ತೀರಿ. ನಿಮಗೂ ಕೂಡ ಆ ಸಾಯಿಬಾಬಾನಲ್ಲಿ ನಾನು ಕೂಡ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಬಾಬಾ ಅವರೇ, ನಿನಗೆ ಖರ್ಚು ಮಾಡಿರ್ತಕ್ಕಂಥ 10 ರೂಪಾಯಿಗೆ 10 ಪಟ್ಟು ನೀವು ಮಹಾರಾಜ ಕೊಡ್ಲೇಬೇಕು ನೀವು. ಯಾಕಂತಂದ್ರೆ ಅವರ ಒಂದು ಯಾವುದೇ ಒಂದು ಅಪೇಕ್ಷೆ ಇಲ್ಲಾರ್ದಂತ, ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲಾರ್ದಂಗ ಇವತ್ತು ಸ್ವಂತ ದುಡ್ಡು 30-40 ಲಕ್ಷ ರೂಪಾಯಿ ದುಡ್ಡು ಹಾಕಿ ಗಸಿಂದ ಕಾರ್ಯಕ್ರಮ ವೇದಿಕೆನ ಕ್ರಿಯೇಟ್ ಮಾಡಿ ಸಾವಿರಾರು ಜನರಿಗೆ ಮನೋರಂಜನೆ ತುಂಬಿಸ್ತಕ್ಕಂಥ ಕೆಲಸ ಮಾಡಿದಾರಲ್ವಾ, ಅದಕ್ಕೆ ಬಹಳ ಖುಷಿ ಅನ್ನಿಸ್ತಾ ಇದೆ. ಬಟ್ ನನಗೂ ಕೂಡ ಯಾಕಂದ್ರೆ ನಾನು ಯಾಕಿಷ್ಟು ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಕಾಲೇಜ್ ಬಿಟ್ಟು 2 ವರ್ಷಗಳ ಕಾಲ ಮನೇಲಿ ಇದ್ದಂಥ ವ್ಯಕ್ತಿ. ನಾನು 2 ವರ್ಷ ಮಹಾರಾಜ ಮನಸ್ಥೈರ್ಯ ತುಂಬಿ, ಪಾಟೀಲ್ ನೀನು ಓದ್ಬೇಕಂತೇಳಿ ನನಗೆ 2007ರಾಗ ಊರು ಬಿಡಂಗೆ ಮಾಡಿದ್ದಾನ. ಅವತ್ತಿಂದಲೇ ನಾನು ಓದಿಗಸಿದ್ದ ಡಿಸ್ಟಿಕ್ ಆಫೀಸರ್ ಆಗಿದ್ದೀನಿ. ಅಂದ್ರೆ ಮಹಾರಾಜಂದ ಶಕ್ತಿ ಏನಂತಂದ್ರೆ, ತನ್ನ ಜೊತೆಗಿನ 10 ಮಂದಿ ಬೆಳ್ಳೆ ಅಂತಕ್ಕಂಥದ್ದೇ ಒಂದು ಮನಸ್ಸಿರುತ್ತೆ ಹೊರತಾಗಿ ಯಾವುದೇ ಒಂದು ಕೆಟ್ಟ ಮನಸ್ಸಿಲ್ಲ. ಆ ಕೆಟ್ಟ ಮನಸ್ಸು ಮಾಡಿಲ್ಲ ಅಂತಾನೆ ಮಾದಿಗೆ ಇಷ್ಟು ಜನರನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ನಿಜವಾಗಲೂ ಮಹಾರಾಜ್, ನಾನು ವೇದಿಕೆ ಮೇಲೆ ಹೇಳ್ಕೊಂತ ಇಲ್ಲ, ಬಟ್ ನಾನು ಇವತ್ತು ನಿನ್ನ ಫ್ರೆಂಡ್ಶಿಪ್ ಎಲ್ಲ ನಾನು ಎಲ್ಲೇ ಇರ್ತಕ್ಕಂಥ ವ್ಯಕ್ತಿ ನಾನು. ಇವತ್ತು ನನಗೆ ಈ ವೇದಿಕೆ ಮೇಲೆ ನನಗೆ ಈ ಒಂದು ಮಾತಾಡಲಿಕ್ಕೆ ಒಂದು ಅವಕಾಶ ಮತ್ತು ನಿನ್ನ ಜೊತೆಗೆ ನೆರಳಲ್ಲಿ ಇದ್ದ ನಾನು ಕೂಡ ಈ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣೀಭೂತ ಆಗಿದೆ ಅಲ್ವಾ. ಅದಕ್ಕೆ ನಾನು ಮಾನ್ಯ KS ಅಧಿಕಾರಿ ಸರ್ ಜೊತೆಗೆ ನಾನು ಮುಂಚೆನೇ ನಾನು ಇಂಟ್ರಾಕ್ಟ್ ಮಾಡಿದ್ದೆ. ನಾನು ಸರ್, ನಾನು ಎಲ್ಲ ಇರಬೇಕಾದಂತ ವ್ಯಕ್ತಿ ಇಲ್ಲಿ ಬಂದಿದ್ದೀನಿ ಕಾರಣೀಭೂತ ಮಹಾರಾಜ್ ಅಂತೇಳಿ. ಧನ್ಯವಾದಗಳು. ಎಲ್ಲರೂ ಬಂದಿರತಕ್ಕಂಥ ಕಲಾವಿದರು ಭಾಷಣಗೋಸ್ಕರ ಅಲ್ಲ, ಬಟ್ ಯಾವುದೇ ಒಬ್ಬ ವ್ಯಕ್ತಿ ಪರವಾಗಿ ನಾವು ಒಂದು ಸಣ್ಣ ಪರಿಚಯ ಮಾಡ್ಕೊಳ್ಬೇಕಾಗತ್ತೆ. ಆ ದೃಷ್ಟಿಯಿಂದ ಮಹಾರಾಜನ ಜೊತೆಗೆ ನಾನು 20 ವರ್ಷಗಳ ಕಾಲ ನಿರಂತರವಾಗಿರ್ತಕ್ಕಂಥ ವ್ಯಕ್ತಿ ನಾನು. ಮಹಾರಾಜನ ನೆರಳಲ್ಲಿ ಬರೀ ಫೋನ್ನಾಗ ಮಾತಾಡಿಗಸಿ ಮಹಾರಾಜನ ಬದುಕು ನೋಡಿಗಸಿಂದ ನಾ ಬದುಕು ಕಟ್ಕೊಂಡಗಸಿಂದ ಈ ಜಾಕ್ ಮುಟ್ಟಿದ ವ್ಯಕ್ತಿ ನಾನು. ಸೊ ಅದಕ್ಕೆ ನಾನು ಈ ಒಂದು ಎರಡು ಮಾತಾಡಲಿಕ್ಕೆ ಇಷ್ಟಪಟ್ಟೆ. ದಯವಿಟ್ಟು ಎಲ್ಲರೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಮತ್ತೊಂದು ಸಲ ಅಭಿನಂದನೆಗಳು ಸಲ್ಲಿಸಿ, ನನಗೂ ಕೂಡ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೆ ಒಂದು ಸಾಯಿಬಾಬನ ಪಾದಕ್ಕೆ ಚಿರಋಣಿಯಾಗಿಸಿಂದ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಬಾಬಾ.